ಶ್ರೀ ಗುರು ಬಸವಲಿಂಗಾಯ ನಮಃ. ಜ್ಯೋತಿ ಒಳಗಣ ಕರ್ಪೂರಕ್ಕೆ, ಅಪ್ಪುವಿನ ಕೈಯಲ್ಲಿಪ್ಪ ಉಪ್ಪಿಂಗೆ, ಶ್ರೀ ಗುರುವಿನ ಹಸ್ತದೊಳಗಿಪ್ಪ ಶಿಷ್ಯಂಗೆ, ಈ ಮೂರು ಕೇವು ಬೇರೆ ಕ್ರಿಯಾ ಪರಿವರ್ತನೆ ಉಂಟೆ ಗುಹೇಶ್ವರ.
ಕೋಟಿ ಕೋಟಿ ಜನ ಅಧಿಕಾರ, ಸಂಪತ್ತು, ಆಸ್ತಿ ಇವನ್ನೆಲ್ಲ ಅನುಭವಿಸ್ಕೊತಾ, ಹೆಂಡತಿ ಮಕ್ಕಳು ಎಲ್ಲ ಅನುಭವಿಸ್ಕೊಳ್ತಾ ದೇವರೆನ್ನುವ ತಾಯಿಯನ್ನೇ ಮರ್ತು ಬಿಟ್ಟಿದ್ದಾರೆ. ಇವರು ಕೋಟಿ ಕೋಟಿ ಜನ, ಇವರೇ ಬಹಳ ಜನ ಇರೋದು. ಕೋಟಿ ಕೋಟಿ ಜನ ದೇವರೆನ್ನುವ ತಾಯಿ ಮರ್ತು ಬಿಟ್ಟಿದ್ದಾರೆ. ದೇವರಿಲ್ಲ, ಧರ್ಮ ಬೇಡ, ಗುರು ಬೇಡ, ಹಿರಿಯರು ಬೇಡ, ಯಾರು ಬೇಕಾಗಿಲ್ಲ. ಡ್ರೆಸ್ಸು, ಮೇಕಪ್ಪು, ಊಟ, ತಿಂಡಿ ಇದ್ರೆ ಸಾಕು ಅವ್ರಿಗೆ. ಇನ್ನು ಎರಡನೇ ಪ್ರಕಾರದ ಮಗು ಹೇಗೆ ಅಂದ್ರೆ, ಪೇಪರ್ ಮೇಟ್ ಚಾಕ್ಲೇಟ್ ಬಿಸ್ಕೆಟ್ ತಿಂದು ಆಟ ಸಾಮಾನು ಕೈಗೆ ಹಿಡ್ಕೊಂಡು ಮತ್ ನಮ್ಮ ಅಮ್ಮನು ಕೊಡುವಂತವಲ್ಲ. ಹಾಗದೇ ರೀತಿ ಅಧಿಕಾರ ಅನುಭವಿಸ್ಕೊಳ್ತಾ ಸಂಪತ್ತನ್ನು ಪಡ್ಕೊಂಡು ಹೆಂಡತಿ, ಮಕ್ಕಳು, ತೋಟ, ಮನೆ ಎಲ್ಲ, ಕಾರು ಎಲ್ಲ ಇದೆ, ಸಮೃದ್ಧಿಯಾಗಿದ್ರು ಕೂಡ ಅದರ ಜೊತೆಯಲ್ಲಿ ದೇವರು, ಧರ್ಮ, ಪೂಜೆ, ಗುರು ಹಿರಿಯರು ಅಂತ ಸೇವೆ ಮಾಡ್ತಾರಲ್ಲ, ಇವ್ರು ಹೇಗ್ರಿ ಅಂದ್ರೆ ಎರಡನೇ ಪ್ರಕಾರ ಮಕ್ಕಳು ಇದ್ದ ಹಾಗೆ ಇವರಿಗೆ ಗೃಹಸ್ಥರು ಅಂತ. ಇಬ್ರು ಮದುವೆ ಆಗ್ಯಾರ, ಅವರು ಮದುವೆ ಆಗ್ಯಾರ, ಅವರು ವಿಲಾಸಿಗಳು, ಭೋಗಜೀವಿಗಳು ಅಂತ ಅವರಿಗೆ ಅಂತಾರೆ. ಇವರಿಗೆ ಗೃಹಸ್ಥರು ಅಂತ. ಇನ್ನು ಮೂರನೇ ಪ್ರಕಾರ ಮಕ್ಕಳು, ನನಗೆ ಪೇಪರ್ ಮೇಟ್ ಬೇಡ, ಚಾಕ್ಲೇಟ್ ಬೇಡ, ಬಿಸ್ಕೆಟ್ ಬೇಡ, ನಂಗೆ ನಮ್ಮ ಅಮ್ಮನ್ನೇ ಕೊಡುವಂತ ಹಠ ಮಾಡ್ತಾವಲ್ಲ, ಹಾಗದೇ ರೀತಿ ನನಗಿದೆ ಅಧಿಕಾರ, ಐಶ್ವರ್ಯ, ಸಂಪತ್ತು, ಆಸ್ತಿ ನನಗೇನು ಬೇಕಾಗಿಲ್ಲ, ನನಗೆ ದೇವರೆನ್ನುವ ತಾಯಿನೇ ಬೇಕು ಅಂತ ಹಠ ಮಾಡುವಂತವ್ರು ಯೋಗಿಗಳು, ಮಹಾತ್ಮರು, ಸಾಧಕರು, ಏನಂದ್ರೆ ಸನ್ಯಾಸಿಗಳು. ಅವರಿಗೆ ಯಾವುದೂ ಬೇಕಾಗಿಲ್ಲ, ಅದು ನಿರ್ಲಿಪ್ತವಾಗಿ ತಮ್ಮ ಜೀವನವನ್ನ ನಡೆಸ್ಕೊಳ್ತಾ ಅವರು ಸಾಧನೆಯನ್ನ ಮಾಡ್ತಾ ಇದ್ದಾರಲ್ಲ, ಅದಕ್ಕಾಗಿ ಹೇಳ್ತಾ ಇದ್ದಾರೆ ನನಗೆ ಯಾವುದೂ ಬೇಡ. ನಮ್ಮ ಮಡಿವಾಳ ಮಾಚಿದೇವರು ಬಹಳ ಚೆನ್ನಾಗಿ ಹೇಳ್ತಾರೆ ಇದನ್ನ. ಏನು ಹೇಳ್ತಾ ಇದ್ದಾರೆ ಅಂದ್ರೆ, ನೆನೆವ ಮನಕ್ಕೆ ಮಣ್ಣ ತೋರಿದೆ, ನೋಡುವ ಕಂಗಳಿಗೆ ಹೆಣ್ಣ ತೋರಿದೆ, ಪೂಜಿಸುವ ಕರಗಳಿಗೆ ಹೊನ್ನ ತೋರಿದೆ, ಈ ತ್ರಿವಿಧವನೇ ಇದ್ದು ತೋರಿ ಮರ ನಿಕ್ಕಿದೆ ಅಯ್ಯ, ಅಮರಗುಂಡದ ಮಲ್ಲಿಕಾರ್ಜುನಯ್ಯ, ನೀ ನಿಕ್ಕಿದ ಭಿನ್ನಾಣಕ್ಕೆ ಬೆರಗಾದೆನು ಕಾಣ ಕಲಿದೇವರ ದೇವ. ನಾನೀಗ ಹೇಳಿದ ಉದಾಹರಣೆಗೂ ನಮ್ಮ ಮಡಿವಾಳ ಮಾಚಿದೇವರ ವಚನಕ್ಕೂ ಎಷ್ಟು ಸಾಮ್ಯವಿದೆ ವಿಚಾರ ಮಾಡಿ. ನೆನೆವ ಮನಕ್ಕೆ ಮಣ್ಣ ತೋರಿದೆ, ನಿನ್ನನ್ನ ನೆನೆಸೋಣ, ಪ್ರಾರ್ಥನೆ ಮಾಡೋಣ ಅಂದ್ರೆ ನಿನ್ನ ಸಂಪತ್ತನ ಮಣ್ಣನ್ನ ತೋರಿದೆ, ಫಲ, ಮನೆ, ತೋಟ ಇದ್ರ ಕಡೆ ಗಮನವನ್ನ ಕೊಟ್ಟೆ. ಇನ್ನ ನಿನ್ನ ಕಣ್ಣಾರೆ ನೋಡಿ ಸಂತೋಷ ಪಡೋಣ ಅಂದ್ರೆ ಏನ್ ಮಾಡಿದೆ, ಈ ಕಣ್ಣಿಗೆ ರೂಪವನ್ನ ತೋರಿಸಿದೆ, ಹೆಣ್ಣನ್ನ ತೋರಿಸಿದೆ, ಆವಾಗ ಮನಸ್ಸನ್ನ ವಿಚಲಿತನನ್ನಾಗಿ ಮಾಡಿದೆ ನನ್ನನ್ನ. ಅಡ್ಡ.
ಆಗ ಏನಂದ್ರೆ ನೋಡುವ ಕಂಗಳಿಗೆ ಹೆಣ್ಣ ತೋರಿದೆ, ಪೂಜಿಸುವ ಕರಗಳಿಗೆ ಹೊನ್ನ ತೋರಿದೆ. ಹೋಗ್ಲಿ ಬಿಡು, ನಿನ್ನನ್ನು ಪೂಜಾರ ಮಾಡಿ ನನ್ನ ಜೀವನ ಸಾರ್ಥಕ ಮಾಡ್ಕೊಳ್ಳೋಣ ಅಂದ್ರೆ ನೀನು ಸಂಪತ್ತನ್ನ ತೋರಿಸಿದೆ, ಹೊನ್ನನ್ನ ತೋರಿಸಿದೆ, ಬಂಗಾರವನ್ನ ತೋರಿಸಿದೆ. ಆದ್ರೆ ದೇವ್ರೆ ಇದು ಬೇಡ ಅನ್ನಲ್ಲ ಬಿಡು, ಆದ್ರೆ ನೀನು ಮಾಡಿದ ತಪ್ಪೇನು ಅಂದ್ರೆ ಅವಾಗ ಹೇಳ್ತಾರೆ, ಈ ತ್ರಿವಿಧವನೇ ತೋರಿಕೊಟ್ಟು ಕೊಟ್ಟಿ ನಂಗೆ ತೋರಿಸ್ದಿ, ನೀನು ಸುಮ್ಮನಿರ್ಬೇಕಾಗಿತ್ತು. ನೀನು ಮಾಡಿದ ತಪ್ಪು ನನಗೇನು ಅಂದ್ರೆ, ದ್ರೋಹವನ್ನ ಮಾಡಿದೆ ನನಗೆ ಏನು ಅಂದ್ರೆ ಮರಹ ನಿಕ್ಕಿದೆ ಅಯ್ಯ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ, ಸಂಪತ್ತನ್ನು ಕೊಟ್ಟೆ, ಆಸ್ತಿಯನ್ನ ಕೊಟ್ಟೆ, ಹೆಂಡತಿ ಮಕ್ಕಳನ್ನ ಕೊಟ್ಟೆ, ಎಲ್ಲವನ್ನು ಕೊಟ್ಟು ನೀನು ಸುಮ್ಮನಿರಬೇಕಾಗಿತ್ತು. ಆದ್ರೆ ನೀನ್ ಮಾಡಿದ್ದು ಮರಹ ನಿಕ್ಕಿದೆ ಅಯ್ಯ, ನನಗೆ ಮರುವನ್ನ ಕೊಟ್ಟೆ, ನಿನ್ನನ್ನ ಮರೆಸಿಬಿಟ್ಟೆ ನನ್ನನ್ನ. ನೀ ಮರಹನ್ನ ಕೊಟ್ಟಿದ್ದಕ್ಕಾಗಿ ಅಮರಗುಂಡದ ಮಲ್ಲಿಕಾರ್ಜುನಯ್ಯ, ನೀ ಮಾಡಿದ ಭಿನ್ನಾಣಕ್ಕಾನು ಬೆರಗಾದೆನು ಕಾಣ ಕಲಿದೇವರ ದೇವ. ಈ ಮರಹು ಅನ್ನೋದೊಂದಿರ್ಲಿಲ್ಲ ಅಂದ್ರೆ ಇದನ್ನ ಇದ್ರೂ ಕೂಡ ನಾನು ಸಾಧನೆ ಮಾಡಿ ಗುರಿ ಮುಟ್ತಿದ್ದೆ. ಅದಕ್ಕಾಗಿ ಹೇಳ್ತಾ ಇದ್ದಾರೆ, ಇದು ಒಂದು ನಮ್ಮ ಜೀವನದಲ್ಲಿ ಕಳ್ಕೊಂಡ್ಬಿಡ್ಬೇಕು. ಸಂಪತ್ತಿರ್ಲಿ, ಆಸ್ತಿ ಇರ್ಲಿ, ಹೆಂಡತಿ ಇರ್ಲಿ, ಮಕ್ಕಳಿರ್ಲಿ, ಎಲ್ಲವೂ ಜೊತೆಯಲ್ಲಿದ್ದು ಆವಾಗ ಪರಮಾತ್ಮನ ನಾಮಸ್ಮರಣೆ. ಈ ಮರವು ಅನ್ನೋದನ್ನ ಕಳೆದು ಬಿಟ್ರೆ ನಮ್ಮ ಜೀವನ ಅದ್ಭುತವಾಗಿರುತ್ತೆ ಗೃಹಸ್ಥರ ಜೀವನದಲ್ಲಿ. ಅದಕ್ಕಾಗಿ ಹೇಳ್ತಾರೆ, ಇವೆಲ್ಲವನ್ನೂ ಅನುಭವಿಸ್ಕೊಳ್ತಾ ಪರಮಾತ್ಮನ ಕಡೆ ಪೂಜೆ, ಧ್ಯಾನ, ಪ್ರಾರ್ಥನೆಯನ್ನು ಮಾಡಿ ನಮ್ಮ ಜೀವನವನ್ನ ಸಾರ್ಥಕ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಹೇಳ್ತಾರೆ. ಅಡವಿಯಲ್ಲಿ ಅರಸುವರೆ ಸಿರಿಗಂಟಿ ತಾನಲ್ಲ, ಮಡವಿನಲ್ಲಿ ಅರಸುವರೆ ಮಚ್ಚ ಮಂಡುಕನಲ್ಲ, ಒಡಲ ದಂಡಿಸುವರೆ ಕೊಡುವ ಸಾಲಿಗನಲ್ಲ, ಅಷ್ಟ ತನುವಿನೊಳಗೆ ಹುದುಗಿರ್ಪ ಲಿಂಗವ ನಿಲುಕಿಯೇ ಕಂಡೆನೆಂದ ಅಂಬಿಗರ ಚೌಡಯ್ಯ. ಎಂಥ ಅದ್ಭುತ ಸಂದೇಶ ಮಡಿವ ಇದನ್ನಂದ್ರೆ ಅಂಬಿಗರ ಚೌಡಯ್ಯನವರು ಈ ಮಾತನ್ನ ಹೇಳ್ತಾರೆ. ಹಿಂದಿನ ಕಾಲದಲ್ಲಿ 12ನೇ ಶತಮಾನಕ್ಕಿಂತ ಪೂರ್ವದಲ್ಲಿ ಏನಿತ್ತು ಅಂದ್ರೆ, ಹೆಣ್ಣು ಮಾಯೆ, ಮಣ್ಣು ಮಾಯೆ, ಹೊನ್ನು ಮಾಯೆ, ಇವು ನಮ್ಮ ಸಾಧನೆ ಗಟ್ಟಿ ಅಂತ ತಿಳ್ಕೊಂಡು ಇವೆಲ್ಲ ಬಿಟ್ಟು ಬಿಟ್ಟು ಕಾಡಿಗೆ ಹೋಗಿ ತಪಸ್ಸನ್ನ ಮಾಡ್ತಾರೆ. ತಪಸ್ಸನ್ನ ಮಾಡಿ ಅವ್ರು ನಾವು ದೇವರ ಸಾಕ್ಷಾತ್ಕಾರ ಮಾಡ್ಕೊಳ್ತೀವಿ ಅನ್ನೋದ್ರೆ ಮಡಿಯ ಹೇಳ್ತಾ ಇದ್ದಾರೆ ಅಂಬಿಗರ ಚೌಡಯ್ಯನವರು, ಅಡವಿಗೆ ಹೋಗಿ ನೀವು ಅಲ್ಲಿ ತಪಸ್ಸು ಮಾಡಿ ಕೂತ್ರೆ ದೇವ್ರು ಕಾಣ್ಲಿಕ್ಕೆ ದೇವ್ರೇನು ಗಿಡಗಂಟೆನಾ ಅಂತ ಕೇಳ್ತಾರೆ. ಅಡವಿಯಲ್ಲಿ ಅರಸುವರೆ ಸಿರಿಗಂಟಿ ತಾನಲ್ಲ, ಅವನು ಬಳ್ಳಿಯಲ್ಲ, ಎಲೆಗಳಲ್ಲ, ಹೂಮರವಲ್ಲ ಅವನು ದೇವರು ಕಾಣ್ಲಿಕ್ಕೆ. ಮಡುವಿನಲ್ಲಿ ಅರಸುವರೆ ಮಚ್ಚ ಮಂಡುಕನಲ್ಲ. ಹಿಂದಿನ ಕಾಲದಲ್ಲಿ ನದಿಯಲ್ಲಿ ನೀರಲ್ಲಿ ಒಂಟ ಕಾಲ ಮೇಲೆ ನಿಂತು, ಒಂದೇ ಕಾಲ ಮೇಲೆ ನಿಂತು ತಪಸ್ಸನ್ನ ಮಾಡ್ತಾ ಇದ್ದರು ಯೋಗಿಗಳು. ನೀನ್ ನೀರಲ್ಲಿ ನಿಂತ್ಕೊಂಡು ತಪಸ್ಸು ಮಾಡಿ ದೇವ್ರ ಸಾಕ್ಷಾತ್ಕಾರ ಮಾಡ್ಕೊಳ್ತೀನಿ ಅನ್ನಕ್ಕ ದೇವ್ರೇನು ಮೀನು ಮೊಸಳೆನಾ ಅಂತ ಕೇಳ. ನೀರಲ್ಲಿ ಬರುವೇನು ಮೀನು ಮೊಸಳೆ ಬರ್ತಾವ ನಮ್ಮ ಹತ್ರ, ಆ ದೇವ್ರು ಮೀನು ಮೊಸಳೆ ಅವನಲ್ಲ. ಒಡಲ ದಂಡಿಸುವರೆ ಕೊಡುವ ಸಾಲಿಗನಲ್ಲ.
ಈ ಒಡಲನ್ನ ದಂಡಿಸಿ ಇದಕ್ಕೆ ಬಹಳಷ್ಟು ಹಿಂಸೆ, ಇದಕ್ಕೆ ತ್ರಾಸ ಕೊಟ್ಟು ನಾನು ದೇವ್ರ ಸಾಕ್ಷಾತ್ಕಾರ ಮಾಡ್ಕೊಳ್ತೀನಿ ಅನ್ನಕ್ಕ ದೇವ್ರೇನು ನಮ್ಮ ಸಾಲಗಾರನೇ, ನಾವೇನ್ ಸಾಲ ಕೊಟ್ಟಿದ್ದೀವಿ ಅವನಿಗೆ, ಅವನು ಸಾಲಗಾರನೇ, ಅವನು ಸಾಲಗಾರ ಅವನಲ್ಲ. ಆದ್ರೆ ಎಲ್ಲಿದ್ದಾನೆ ಪರಮಾತ್ಮ? ಅಷ್ಟ ತನುವಿನೊಳಗೆ ಹುದುಗಿರಪ್ಪ ಲಿಂಗವ. ಆ ಪರಮಾತ್ಮ ಹೇಗಿದ್ದಾನೆ? ಈ ನಮ್ಮ ತನುವಿನ ಒಳಗೆ ಅವನು ಹುದುಗಿದ್ದಾನೆ. ಈ ಅಷ್ಟ ತನುವಿನೊಳಗೆ ಹುದುಗಿರಪ್ಪ ಲಿಂಗವ ನಿಲಿಕೆ ಕಂಡೆನೆಂದ ಅಂಬಿಗರ ಚೌಡಯ್ಯ. ನೀವೆಲ್ಲಿರ್ತೀರೋ ಅಲ್ಲಿ ಸಾಧನೆ ಮಾಡಿ ನೀವು ಪರಮಾತ್ಮನ ಸಾಕ್ಷಾತ್ಕಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತ ತಿಳ್ಕೊಂಡು ಹೇಳ್ತಾರೆ. ಬಹಳ ಸುಂದರವಾದಂತ ಒಂದು ಉದಾಹರಣೆ ಇದಕ್ಕೆ. ಒಂದು ಸಲ ಏನಾಯ್ತ್ರಿ, ಒಬ್ಬ ರಾಜ ಎಲ್ಲಾ ಕಡೆ ಪ್ರಚಾರ ಮಾಡಿದ. ನಾನು ಕೆಲವು ಪ್ರಶ್ನೆಗಳನ್ನು ಕೇಳ್ತೀನಿ, ಆ ಪ್ರಶ್ನೆಗಳಿಗೆ ಯಾರು ಸಮರ್ಪಕವಾಗಿ ಉತ್ತರ ಕೊಡ್ತಾರೋ ಅವರಿಗೆ ನಾನು 10,000 ರೂಪಾಯಿ ಬಹುಮಾನ ಕೊಡ್ತೀನಿ ಅಂತ ಎಲ್ಲಾ ಕಡೆ ಪ್ರಚಾರ ಮಾಡಿದ್ರು. ಮಾಡಿದಾಗ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ದೊಡ್ಡ ದೊಡ್ಡ ವಿದ್ವಾಂಸರು ಎಲ್ಲರೂ ಸಮಾವೇಶವಾದರು. ಸಮಾವೇಶವಾದಾಗ ರಾಜನ ಪ್ರಶ್ನೆ ಉತ್ತರ ಕೊಡ್ಬೇಕಲ್ರಿ. ಆವಾಗ ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲ ಸಮಾವೇಶವಾದ್ರು. ಕೇಳಿದ ತುಂಬಿದ ಸಭೆಯಲ್ಲಿ ಕೇಳಿದಾಗ ಯಾರಿಗೂ ಉತ್ತರ ಕೊಡಕ್ ಆಗ್ತಾ ಇಲ್ಲ. ಆದ್ರೆ ಒಬ್ಬ ಪಂಡಿತ, ಬೇರೆ ಜಿಲ್ಲೆಯ ಒಬ್ಬ ಪಂಡಿತ ಉತ್ತರ ಕೊಟ್ಟ. ಉತ್ತರ ಕೊಟ್ಟಾಗ ಬಹಳ ಖುಷಿ ಆಯ್ತು ರಾಜನಿಗೆ. ಖುಷಿಯಾಗಿ ತುಂಬಿದ ಸಭೆಯಲ್ಲಿ ಅವನಿಗೆ ಶಾಲ್ ಹೊದಿಸಿ, ಆಮೇಲೆ ಮಾಲೆ ಹಾಕಿ, ಒಂದು ದೊಡ್ಡ ತಟ್ಟೆಯಲ್ಲಿ ಹಣ್ಣು ಕಾಯಿ ಎಲ್ಲ ಇಟ್ಟು, ಆಮೇಲೆ 10,000 ರೂಪಾಯಿ ಬಹುಮಾನ ಇಟ್ಟು ಅವನು ಕೊಡ್ತಾನೆ. ಹತ್ತಾರು ಸಾವಿರ ಜನ ಸೇರಿದ್ರಲ್ಲ, ಅದ್ರೊಳಗೊಬ್ಬ ಕಳ್ಳ ಇದ್ದ. ಒಬ್ಬ ಕಳ್ಳ ವಿಚಾರ ಮಾಡಿದ, ಏನು ಒಂದ್ ನಾಲ್ಕೈದು ಪ್ರಶ್ನೆ ಕೇಳ್ದ ರಾಜ, ಅದಕ್ಕೆ ಉತ್ತರ ಕೊಟ್ಟ ತಕ್ಷಣ 10,000 ರೂಪಾಯಿ ಬಹುಮಾನ ಕೊಟ್ಟನಲ್ಲ, ಈ 10,000 ರೂಪಾಯಿ ಗಳಿಸ್ಬೇಕಾದ್ರೆ ನಾವೆಷ್ಟು ಕಷ್ಟ ಪಡ್ಬೇಕು ಗೊತ್ತಾ? ಹಗಲು ರಾತ್ರಿ ನಾವು ದುಡಿದ್ರೆ 10,000 ರೂಪಾಯಿ ಸಿಗೋದಿಲ್ಲ. ಆದ್ರೆ ಇವನೇನು ಸುಲಭವಾಗಿ ಕೊಟ್ನಲ್ಲ. ಆದ್ರೆ ಆ ಕಳ್ಳಗೆ ಏನು ಗೊತ್ತು, ನಮ್ಮ ಹತ್ರ ದುಡ್ಡಿದ್ರೆ ಏನೆಲ್ಲವನ್ನು ಪಡ್ಕೋಬಹುದು, ಆದ್ರೆ ಅಧ್ಯಾತ್ಮ ಜ್ಞಾನ ಸಿಗಲ್ಲ ಅನ್ನುವ ಕಲ್ಪನೆ ಆ ಕಳ್ಳನಿಗೆ ಗೊತ್ತಿಲ್ಲ. ಅದಕ್ಕೆ ನಮ್ಮ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣರು ಹೇಳ್ತಾರೆ, ಕಾಯ ಸಾಹಿತ್ಯ ಎಲ್ಲಿಯಾದರೂ ಉಂಟು, ಆತ್ಮ ಸಾಹಿತ್ಯ ಅಪೂರ್ವವೈ. ಕಾಯ ಸಾಹಿತ್ಯ, ಲೌಕಿಕ ಸಾಹಿತ್ಯ, ಅಶ್ಲೀಲ ಸಾಹಿತ್ಯ ಎಲ್ಲಿ ಬೇಕಾದರೂ ಸಿಗತ್ತಂತೆ, ಆತ್ಮ ಸಾಹಿತ್ಯ ಅಪೂರ್ವವಯ್ಯ. ಈ ಆತ್ಮ ಸಾಹಿತ್ಯ ಸಿಗೋದು ಅದು ಬಹಳ ಅಪರೂಪ ಅಂತ ತಿಳ್ಕೊಂಡು ಹೇಳ್ತಾರೆ. ರಾಜನಿಗೆ ಅಷ್ಟು ಖುಷಿಯಾಗಿ ಕೊಟ್ಟ. ಆಮೇಲೆ ಊಟ ತಿಂಡಿ ಮಾಡ್ಕೊಂಡು ಅವ್ರು ಹೊರಟರು. ಅವನೇನ್ ಮಾಡ್ದ ಕಳ್ಳ, ಆ ಪಂಡಿತನನ್ನೇ ಫಾಲೋ ಮಾಡ್ದ. ಆ ಪಂಡಿತನನ್ನೇ ಫಾಲೋ ಮಾಡ್ಕೋತಾ ಮಾಡ್ಕೋತಾ ಬಂದ. ಇವ್ನು ಯಾಕೆ ಹೀಗೆ ಬರ್ತಾ ಇದ್ದಾನೆ ನನ್ನ ಫಾಲೋ ಮಾಡ್ಕೊಂಡು, ಏನು ಹೀಗೆ ಯಾಕೆ ನೋಡ್ತಾ ಇದ್ದಾನೆ ಅಂದ್ರೆ, ಅವ್ನು ನೋಡಿದ್ರೆ ಅವನಿಗೆ ಆ ಲಾಭ ಇಲ್ಲ, ನನಗ್ ಹಾನಿ ಇಲ್ಲ, ಬಂದ್ರೆ ಬರ್ಲಿ ಬಿಡಿ ಅಂತ ಸುಮ್ಮನೆ ಆದ. ಹಾಗೇ ಬಂದ. ಬರ್ತಾ ಇದ್ದಾಗ ಬೆಂಗಳೂರು ಸಿಟಿಗೆ ಬಂದ್ರಿ, ರಾತ್ರಿ 12 ಗಂಟೆ ಆಯ್ತು.
ಎಲ್ಲರೂ ಮಲಗಿದ್ದಾರೆ, ಯಾರ್ಯಾರೂ ಪರಿಚಯ ಇಲ್ಲ. ಪಾಪ ಎಷ್ಟು ಕಷ್ಟ ಇಂಥ ದೊಡ್ಡ ಸಿಟಿಯಲ್ಲಿ. ನೋಡಿದ್ರು ಅಲ್ಲೇ ಒಂದು ಕಟ್ಟೆ ಇತ್ತು, ಆ ದೇವಸ್ಥಾನದ ಕಟ್ಟೆ, ಏನ್ ಕಾಂಪೌಂಡ್ ಏನು ಇರ್ಲಿಲ್ಲ. ಹೋಗಿ ಇಲ್ಲೇ ಮಲಗಿದ್ರಾಯ್ತು, ಬೆಳಗ್ಗೆ ಎದ್ದು ಹೋದ್ರಾಯ್ತು ಅಂತ ಆ ಕಟ್ಟೆ ಮೇಲೆ ಹಾಸಿಗೆ ಹಾಕಿ ಇನ್ನು ಮಲಗಬೇಕು ಅನ್ನೋದ್ರೊಳಗೆ ಕಳ್ಳ ಬಂದೇ ಬಿಟ್ಟ. ಅವನಂದ, ಪಂಡಿತರು ಇಲ್ಲಿ ಮಲಗ್ತಾ ಇದ್ದಾರಂದ್ರೆ ನಾನು ಇಲ್ಲೇ ಮಲ್ಕೊಳ್ಳೋಣಂತ ಇನ್ನೊಂದು ಕಟ್ಟೆ ಆ ಕಡೆ ಇತ್ತು, ಅಲ್ಲಿ ಅವನ ಹಾಸಿಗೆ ಎಲ್ಲ ರೆಡಿ ಮಾಡಿ, ನಾನು ಮಲಗಿಬಿಟ್ರೆ ಅವನಕಿನ್ನೂ ಮೊದಲು ನನಗೆ ನಿದ್ರೆ ಹತ್ಬಿಟ್ರೆ ನನ್ ಕೆಲಸ ಆಗೋಲ್ಲ ಅಂತ ತಿಳ್ಕೊಂಡು ಹೇಳಿ ಅವನೇನ್ ಪ್ಲಾನ್ ಮಾಡ್ದ, ಹಾಸಿಗೆ ಎಲ್ಲ ರೆಡಿ ಮಾಡಿ ವಾಕಿಂಗ್ ಹೋಗ್ಬಿಟ್ಟ. ಅವನ ಹಾಕೊಂಡು ವಾಕಿಂಗ್ ಹೋದ್ಮೇಲೆ ಪಂಡಿತ್ರಿಗೆ ಬಹಳ ಖುಷಿ ಆಯ್ತು. ಎಲ್ಲ ಎಲ್ಲ ಸಾಮಾನು ಎಲ್ಲಿ ಇಡ್ಬೇಕು, ದುಡ್ಡು ಎಲ್ಲಿ ಇಡ್ಬೇಕು ಅಲ್ಲಿಟ್ಟು ಮಲಗಿಬಿಟ್ರು. ಮಲಗಿಬಿಟ್ರು. ಚೆನ್ನಾಗಿ ಗೊರಕೆ ಹೊಡಿತಾರೆ. 1 ಗಂಟೆ ಟೈಮ್ನಲ್ಲಿ ಅವನು ವಾಕಿಂಗ್ ಮುಗಿಸ್ಕೊಂಡು ಬಂದ್ಬಿಟ್ಟು ಅವನ್ ಕೆಲಸ ಶುರು ಮಾಡ್ದ. ಎಲ್ಲ ಸಾಮಾನೆಲ್ಲ ಬಿಚ್ಚಿ, ಬ್ಯಾಗ್ ಎಲ್ಲ ಬಿಚ್ಚಿ ಬಿಚ್ಚಿ ಬಟ್ಟೆ ತಗೊಂಡು ಕೊಡ್ವಿ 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 ನೋಡ್ತಾನೆ. ಒಂದು ಪೈಸೆ ಸಿಗಲಿಲ್ರಿ, 1 ರೂಪಾಯಿನೂ ಸಿಗಲಿಲ್ಲ. ರಾತ್ರಿ 4 ಗಂಟೆ ಆಯ್ತು ನಸುಕಿನ. ರಾತ್ರಿ ಎಲ್ಲ ನಿದ್ರೆ ಇಲ್ಲ, ಒಂದು ಪೈಸೆನೂ ಅವನಿಗೆ ಸಿಕ್ಕಿಲ್ಲಲ್ಲ. ಬಹಳ ಮನ್ಸಿಗೆ ತ್ರಾಸಾಯ್ತು. ಹೋಗ್ಲಿ ಬಿಡು ಅಂತ ತಿಳ್ಕೊಂಡು ಹೇಳಿ ಮಲ್ಕೊಂಡ್ಬಿಟ್ಟ. 5-5:30ಗೆ ಎಚ್ಚರ ಆಯ್ತು ಪಂಡಿತ್ರಿಗೆ. ಪಂಡಿತ್ರೆ ಎಚ್ಚರ ಆಯ್ತು, ತಮ್ಮೆಲ್ಲ ಸಾಮಾನು ಕಟ್ಕೊಂಡು ಅವನ ಹತ್ರ ಬಂದು ಎಬ್ಬಿಸ್ತಾರೆ. ಹೇಳಪ್ಪ ತಮ್ಮ, ನಾನು ಹೇಳು, ಯಾಕ್ರಿ ಹೇಳ್ಬೇಕು? ಅವ್ನಿಗೆ ಎಷ್ಟು ಕೋಪ ಬರ್ಲಿಕ್ಕಿಲ್ಲ, ವಿಚಾರ ಮಾಡ್ರಿ. ರಾತ್ರಿ ಎಲ್ಲ ನಿದ್ರೆ ಆಗ್ಲಿಲ್ಲ, ಒಂದು 10 ರೂಪಾಯಿನೂ ಸಿಕ್ಕಿಲ್ಲ, ಅವನಿಗೆ ಕೋಪ. ಯಾಕ್ರಿ ನಾನು ಹೇಳ್ಬೇಕು ಅಂದ. ಏನಿಲ್ಲಪ್ಪ, ನಾನು ಊರಿಗೆ ಹೋಗ್ಬೇಕಾಗಿದೆ, ಅದಕ್ಕೆ ಎದ್ದೇಳು ಅಂದ್ರು. ನೀವು ಊರಿಗೆ ಹೋಗ್ಬೇಕಾದ್ರೆ ನಾನ್ ಯಾಕೆ ಹೇಳ್ಬೇಕು, ಹೋಗ್ರಿ ನಿಮ್ ಪಾಡಿ ನೀವು ಊರಿಗೆ ಅಂದ್ರು. ಏನಿಲ್ಲ, ನಿನ್ನ ತಲೆದಿಂಬಿನ ಕೆಳಗ ನಂದು 10,000 ರೂಪಾಯಿ ಇದೆ, ನೀನು ಹೇಳು ಅಂತ ತಿಳ್ಕೊಂಡು. ನಿನ್ನ ತಲೆದಿಂಬಿನ ಕೆಳಗ 10,000 ರೂಪಾಯಿ ಇದೆ ಹೇಳು ಅಂದಾಗ ಆವಾಗ ಕಳ್ಳ ಎಂಥ ದುರ್ದೈವಿ ಅಂತ ಎಲ್ಲರೂ ವಿಚಾರ ಮಾಡ್ತೀವಿ ನಾವೆಲ್ಲ. ತನ್ನ ತಲೆದಿಂಬಿನ ಕೆಳಗೆ 10,000 ರೂಪಾಯಿ ಇಟ್ಕೊಂಡು ಏಂದ್ರ ರಾತ್ರಿ ಎಲ್ಲ ನಿದ್ರೆ ಇಲ್ಲದೇನೆ ಈಗ ಒದ್ದಾಡ್ಬಿಟ್ನಲ್ಲ, ಎಂಥ ದುರ್ದೈವಿ. ಅವನಷ್ಟೇ ದುರ್ದೈವಿ ನಾವು ಇದ್ದೀವಿ, ಅವನಷ್ಟೇ ದುರ್ದೈವಿ ನಾವೆಲ್ಲರೂ ಇದ್ದೀವಿ. ಹೇಗೆ ಅಂದ್ರೆ, ಈ ಶರೀರ ಎನ್ನುವ ಕಟ್ಟೆಯ ಮೇಲೆ ಹೃದಯ ಕಮಲ ಎನ್ನುವ ಹಾಸಿಗೆ ಇದೆ. ಈ ಹೃದಯ ಕಮಲ ಎನ್ನುವ ಹಾಸಿಗೆಯ ಮೇಲೆ ಆತ್ಮತತ್ವ ಎನ್ನುವ ಹಣವಿದೆ. ಈ ಆತ್ಮತತ್ವ ಎನ್ನುವ ಹಣ ಇದೆ, ಆತ್ಮನಲ್ಲಿದ್ದಾನೆ. ಮಣ್ಣ ಬಿಟ್ಟು ಮಡಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಸಾಮಾನ್ಯ ಒಬ್ಬ ಜಾನಪದ ಹೆಣ್ಣು ಮಗಳೇ ಹೇಳ್ತಾ ಇದ್ದಾಳೆ, ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಹೇಗ್ ಮಡಕೆ ಮಾಡಕ್ ಆಗುದಿಲ್ಲವೋ, ತಮ್ಮನ್ನು ಬಿಟ್ಟು ದೇವರಿಲ್ಲ, ನಮ್ಮ ಒಳಗೆ ಇದ್ದಾನೆ, ಅವನನ್ನು ಕಾಣಾಕ ನಾವೆಲ್ಲೆಲ್ಲೋ ಹೋಗ್ತಾ ಇದ್ದೀವಿ ಅಂದಾಗ ಹಾಗೆ ಈ ಶರೀರ ಎನ್ನುವಂತ ಕಟ್ಟೆಯ ಮೇಲೆ, ಹೃದಯ ಕಮಲ ಎನ್ನುವ ಹಾಸಿಗೆಯ ಮೇಲೆ ಆತ್ಮತತ್ವ ಎನ್ನುವ ಹಣವಿದೆ. ಅದರ ಮೇಲೆ ಮಾಯೆ ಎನ್ನುವ ತಲೆದಿಂಬು ಮರೆಯಾಗಿದೆ. ನಾನು, ನನ್ನದು, ನನ್ನಿಂದ ನನಗೆ ಎನ್ನುವ ಮಾಯೆ ಎನ್ನುವ ತಲೆದಿಂಬು ಮರೆಯಾಗಿದೆ. ಆ ಮರೆಯಾಗಿರುವುದರಿಂದ ನಿಮಗೆ ಕಾಣಲಿಕ್ಕೆ ಸಾಧ್ಯವಿಲ್ಲ. ಯಾವ ಸಾಧಕರು ಆ ಸಾಧಕನು ಸಾಧನೆಯ ಮೂಲಕ ಈ ಮಾಯೆ ಎನ್ನುವ ತಲದಿಂಬನ್ನ ಸರಿಸ್ತಾ ಇದ್ದಾನೋ ಅವನಿಗೆ ಆತ್ಮ ಸಾಕ್ಷಾತ್ಕಾರ ಖಂಡಿತ ಸಾಧ್ಯ. ಅದಕ್ಕೆ ಹೇಳ್ತಾರೆ, ಅಷ್ಟತನುವಿನೊಳಗೆ ಹುದುಗಿರುಪ ಲಿಂಗವ ನಿಲಿಕೆಯೇ ಕಂಡೆನೆಂದ ಅಂಬಿಗರ ಚೌಡಯ್ಯ. ನೀವೆಲ್ಲಿರ್ತೀರೋ ಅಲ್ಲೇ ನೀವು ಪರಮಾತ್ಮನ ಕಾಣ್ಲಿಕ್ಕೆ ಸಾಧ್ಯ ಅಂತ ತಿಳ್ಕೊಂಡು ನಾವಿದ್ದಲ್ಲಿ ಸಾಧನೆಯನ್ನ ಮಾಡಿ ಆ ಪರಮಾತ್ಮನ ಸಾಕ್ಷಾತ್ಕಾರ ಮಾಡ್ಕೊಳ್ಳಿ ಅಂತ ತಿಳ್ಕೊಂಡು ಹೇಳ್ತಾರೆ. ಹಾಗೆ ತನುವಿನ ಪೋಷಣೆಗಾಗಿ ಬೇಕು ಅನ್ನ, ಮನಸ್ಸಿನ ವಿಕಾಸಕ್ಕಾಗಿ ಬೇಕು ಜ್ಞಾನ, ಆತ್ಮನ ಶ್ರೇಯಸ್ಸಿಗಾಗಿ ಬೇಕು ಧ್ಯಾನ. ಇದು ಪ್ರತಿಯೊಬ್ಬರಿಗೂ ನಮಗ್ ಬೇಕು, ನಿಮಗೆ ಹೇಳ್ತಾ ಇದ್ದೀನಿ. ತನುವಿನ ಪೋಷಣೆಗಾಗಿ ಬೇಕು ಅನ್ನ. ಅನ್ನವನ್ನ ಸಂಪಾದನೆ ಮಾಡ್ಬೇಕಾದ್ರೆ ಸತ್ಯ ಶುದ್ಧವಾದ ಕಾಯಕವನ್ನ ಮಾಡಿ. ನೀವು ಕಾಯಕವನ್ನ ಮಾಡಿದಾಗ ಧನ ಸಂಪಾದನೆ ಆಗತ್ತೆ, ನಾವು ಊಟ ಉಪಚಾರವನ್ನ ನೀವು ಮಾಡ್ಕೊಳ್ತೀವಿ. ಇದನ್ನ ಅನುಭವ ಮಂಟಪದಲ್ಲಿ ಕಲಿಸಿದ್ರು. ಅನುಭವ ಮಂಟಪದಲ್ಲಿ 12ನೇ ಶತಮಾನಕ್ಕಿಂತ ಪೂರ್ವದಲ್ಲಿ ಯಾವ ಪ್ರವಾದಿನೂ ಕೂಡ ನೀವು ಕಾಯಕವನ್ನು ಮಾಡ್ರಿ, ನೀವು ಏನಂದ್ರೆ ಮಾಡ್ರಿ ಅಂತ ತಿಳ್ಕೊಂಡು ಹೇಳಿಲ್ಲ. ಪೂಜೆ ಧ್ಯಾನ ಇದನ್ನೇ ಮಾಡ್ರಿ ಅಂತ ತಿಳ್ಕೊಂಡು ಹೇಳಿದ್ರು. ಬುದ್ಧದೇವ 2500 ವರ್ಷಗಳ ಹಿಂದೆ ಬೌದ್ಧ ಬಿಕ್ಕುಗಳಾಗ್ರಿ ಅಂತ ತಿಳ್ಕೊಂಡು ಹೇಳಿದ್ರು. ಎಲ್ಲರೂ ನಾವು ಬೌದ್ಧ ಬಿಕ್ಕುಗಳಾದ್ರೆ ನಮ್ಗೆ ನೀಡೋರು ಯಾರು? ನಾವು ಅದೇ, ನೀವು ಅದೇ ಕೆಲಸ. ಎಲ್ಲರೂ ಭಿಕ್ಷಾ ಪಾತ್ರೆ ತಗೊಂಡೋದ್ರೆ ನೀಡೋರು ಯಾರು? ಅದಕ್ಕಾಗಿ ಧರ್ಮಪಿತ BASAVANNA ರು ಹೇಳ್ತಾರೆ, ಪ್ರತಿಯೊಬ್ಬರೂ ಕಾಯಕವನ್ನ ಮಾಡಬೇಕು. ಹಾಗೆ ತನುವಿನ ಪೋಷಣೆಗಾಗಿ ಬೇಕು ಅನ್ನ, ಅನ್ನ ಸಂಪಾದನೆ ಮಾಡ್ಬೇಕಾದ್ರೆ ಕಾಯಕವನ್ನ ಮಾಡಿ. ಮನಸ್ಸಿನ ವಿಕಾಸಕ್ಕಾಗಿ ಬೇಕು ಜ್ಞಾನ ಅಂತ. ಮನಸ್ಸಿನ ವಿಕಾಸಕ್ಕಾಗಿ ಜ್ಞಾನ ಬೇಕಾದ್ರೆ ಲಲಿತ ಕಲೆಗಳನ್ನ ಅಳವಡಿಸಿಕೋ. ಸಾಹಿತ್ಯ, ಸಂಗೀತ, ನೃತ್ಯ ಕಲೆ, ಶಿಲ್ಪಕಲೆ, ನಿಮ್ಗೆ ಯಾವ್ದ್ರಲ್ಲಿ ಆಸಕ್ತಿ ಇದೆಯೋ ಅದನ್ನ ನೀವು ಅಳವಡಿಸ್ಕೊಳ್ರಿ ಅಂತ ತಿಳ್ಕೊಂಡು ಹೇಳ್ತಾರೆ. ಇಂಥದೇ ಅಂತ ಹೇಳ್ತಾ ಇಲ್ಲ, ಯಾವ್ದಾರಾದ್ರೂ ಜ್ಞಾನವನ್ನು ಸಂಪಾದನೆ ಮಾಡ್ಬೇಕು. ಆತ್ಮನ ಶ್ರೇಯಸ್ಸಿಗಾಗಿ ಬೇಕು ಧ್ಯಾನ, ಪೂಜೆ, ಪ್ರಾರ್ಥನೆ, ಧ್ಯಾನ ನಮ್ಮ ಆತ್ಮನ ಶ್ರೇಯಸ್ಸಿಗಾಗಿ ನಮಗೆ ಪ್ರತಿಯೊಬ್ಬರಿಗೂ ಬೇಕಾಗತ್ತೆ. ಒಂದು ಸಲ ಏನಾಯ್ತ್ರಿ ಅಂದ್ರೆ, ದೇವತೆಗಳು ಮತ್ತು ರಾಕ್ಷಸರು ಅಮೃತವನ್ನ ಪಡೆಯಬೇಕು ಅಂತ ತಿಳ್ಕೊಂಡು ಹೇಳಿ ಅವ್ರು ಸಮುದ್ರವನ್ನ ಮಂಥನ ಮಾಡ್ಲಿಕ್ಕೆ ಹೊರಟರು. ನೀವು ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಉಬ್ಬು ಚಿತ್ರ ಇರ್ತವೆ, ಇನ್ನ ಕೆಲವು ಕಡೆ ತೈಲ ಚಿತ್ರದಿಂದ ಬರ್ದಿರ್ತಾರೆ, ನೀವು ನೋಡಿರ್ತೀರಿ ಎಷ್ಟೋ ಜನ ಎಲ್ಲ. ಆದ್ರೆ ಅದ್ರ ಕಲ್ಪನೆ ಕೆಲವ್ರಿಗೆ ಗೊತ್ತಾಗೋದಿಲ್ಲ. ಇದೇನ್ ಮಾಡ್ತಾರೆ, ದೇವತೆಗಳು ರಾಕ್ಷಸರಿಬ್ಬರು ಅವರು ಮಂಥನ ಮಾಡ್ಲಿಕ್ಕೆ ಹೊರಟರು ಸಮುದ್ರವನ್ನ. ಯಾಕಂದ್ರೆ ಅಮೃತವನ್ನ ಪಡಿಬೇಕು, ಈ ಅಮೃತ ಕುಡಿದು ನಾವು ಅಮರರಾಗ್ಬೇಕು ಅಂತ. ಆವಾಗ ಈ ಸಮುದ್ರವನ್ನ ಮಂಥನ ಮಾಡ್ಬೇಕಾದ್ರೆ ಏನ್ ಮಾಡಿದ್ರು, ಮಂದಾರ ಪರ್ವತವನ್ನೇ ಕಡಗೋಲನ್ನಾಗಿ ಮಾಡಿ, ಆದಿಶೇಷನನ್ನ ಹಗ್ಗನ್ನಾಗಿ ಮಾಡಿ, ಒಂದು ಕಡೆ ರಾಕ್ಷಸರು ಇನ್ನೊಂದು ಕಡೆ ದೇವತೆಗಳು ಮಂಥನ ಮಾಡ್ಲಿಕ್ಕೆ ಹೊರಟರು. ಮಂಥನ ಮಾಡ್ಲಿಕ್ಕೆ ಹೊರಟಾಗ ಅಷ್ಟೈಶ್ವರ್ಯಗಳ ಉತ್ಪತ್ತಿಯಾದ. ಕಾಮಧೇನು, ಕಲ್ಪವೃಕ್ಷ, ಐರಾವತ, ಲಕ್ಷ್ಮಿ ಒಂದ ಎರಡ. ಈ ಅಷ್ಟೈಶ್ವರ್ಯಗಳ ಉತ್ಪಾದನೆ ಆದಾಗ ಈ ನಿಮ್ಮ ದೇವತೆಗಳು ಜಗಳ ಶುರು ಮಾಡಿದ್ರು. ನನಗ್ ಬೇಕು, ನಿನಗ್ ಬೇಕು, ನನಗ್ ಬೇಕು, ನಿನಗ್ ಬೇಕು. ಸಂಪತ್ತು ಬಂತು ಅಂದ್ರೆ ಜಗಳ ಶುರುನೇ ರೀ. ನನಗ್ ಬೇಕು ನಿನಗ್ ಬೇಕಂತ ತಿಳ್ಕೊಂಡು ಯಾವಾಗ ಜಗಳ ಆಡ್ತಾ ಇದ್ರೋ ಅದ್ರ ತಗೊಳ್ಳುವಾಗ ಇನ್ನೂ ಆಸೆ, ಮತ್ತು ಏನಾರ ಸಿಗ್ಬೋದು, ಮತ್ತು ಏನಾರ ಸಿಗ್ಬೋದು ಅಂತ ಮಂಥನ ಮಾಡ್ತಾ ಮಾಡ್ತಾ ಇದ್ದಾಗ ಹಾಲಾಹಲ ಉತ್ಪತ್ತಿಯಾಯಿತು. ಈ ಹಾಲಾಹಲ ಉತ್ಪತ್ತಿಯಾದಾಗ ಆವಾಗೆಲ್ಲಾ ದೇವತೆಗಳಿಂದ ಸರದ್ರು, ನನಗ್ ಬೇಡ ನಿನಗ್ ಬೇಡ, ನನಗ್ ಬೇಡ ನಿನಗ್ ಬೇಡ ಅಂತ. ಆದ್ರೆ ಅಷ್ಟೈಶ್ವರ್ಯ ಉತ್ಪತ್ತಿಯಾದಾಗ ನನಗ್ ಬೇಕು ಅಂತ ಕಿತ್ತಾಡದೆ ತನ್ನ ಪಾಡಿ ತಾನು ತಪಸ್ಸನ್ನ ಮಾಡ್ತಾ ಕೂತಿದ್ದ ಯೋಗಿ ರಾಜ. ಶಿವನು ತಪಸ್ಸು ಮಾಡ್ತಾ ಕೂತಿದ್ನಲ್ಲ, ಅವನತ್ರ ಹೋದ್ರು. ದೇವಾ, ಹಾಲಾಹಲ ಉತ್ಪತ್ತಿಯಾಗಿದೆ, ಈಗ ನಾವ್ ಏನ್ ಮಾಡೋಣ, ಹೇಗ್ ಮಾಡೋಣ ಅಂತ ತಿಳ್ಕೊಂಡು ತಲ್ಲಣಿಸಿದಾಗ ಆವಾಗ ಏನ್ ಮಾಡಿದ, ಭೋಳಾಶಂಕರ್ ಬಂದ್ಬಿಟ್ಟ. ಬಂದ್ಬಿಟ್ಟು ಆ ಹಾಲಾಹಲವನ್ನ ಕುಡಿದ. ಕುಡಿದಾಗ ನಾಗೇಂದ್ರ ಪಾರ್ವತಿ ಗಂಟಲನ್ನ ಹಿಡಿದು ಬಿಟ್ಲು. ಹಿಡಿದಂತ ಸಂದರ್ಭದಲ್ಲಿ ಅದಕ್ಕೆ ಅವನಿಗೇನಂತಾರೆ, ನಂಜುಂಡ. ನಂಜನ್ನ ಉಂಡವನು ನಂಜುಂಡ. ನಂಜುಂಡ, ವಿಷಕಂಠ, ನೀಲಕಂಠ. ಆ ನಂತರ ಏನಂದ್ರೆ ಹರಿಹರ ಮಹಾಕವಿ ಹೇಳ್ತಾರೆ, ಕರಿ ಕೊರಳುಳ್ಳವನು ಅಂತ. ಕರಿ ಕೊರಳುಳ್ಳವನು, ಇಲ್ಲೇ ಗಟ್ಟಿಗೊಂಟಲ್ಲ ವಿಷ ಅಂದಾಗ ಆವಾಗ ನೋಡ್ರಿ, ಈ ವಿಷವನ್ನ ಕುಡಿದು ಎಲ್ಲವನ್ನು ರಕ್ಷಣೆ ಮಾಡಿದ್ನಂತೆ ಆ ಪರ ಶಿವನು. ಆ ಶಿವನ ರಕ್ಷಣೆ ಹೇಗೆ ಮಾಡಿದ್ನೋ ಹಾಗದೇ ರೀತಿ ವಿಜ್ಞಾನಿಗಳು ಮತ್ತು ತಂತ್ರಜ್ಞಾನಿಗಳು, ಈ ವಿಜ್ಞಾನಿಗಳು ತಂತ್ರಜ್ಞಾನಿಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಈ ನಿಸರ್ಗ ಅನ್ನುವುದನ್ನ ಅವ್ರು ಮಂಥನ ಮಾಡ್ಲಿಕ್ಕೆ ಹೊರಟರು. ವೈಜ್ಞಾನಿಕತೆಯನ್ನ ಕಡುಗೋಲನ್ನ ಇಟ್ಟು ಪ್ರಯೋಗ ಅನ್ನುವಂತ ಹಗ್ಗವನ್ನ ಕಟ್ಟಿ ಏನು ಮಂಥನ ಮಾಡ್ತಾ ಇದ್ದಾರೆ. ಮಂಥನ ಮಾಡ್ತಾ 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 ಇದ್ದಾಗ ವಿಜ್ಞಾನ ಬಲದಿಂದ ಅಷ್ಟೈಶ್ವರ್ಯವಲ್ಲ ಶತೈಶ್ವರ್ಯ ಉತ್ಪತ್ತಿ ಆಯ್ತು. ಅದಕ್ಕಿಂತ ಜಾಸ್ತಿನೇ. ಯಾಕೆಂದ್ರೆ ವಿದ್ಯುತ್, ಕಾರು, ಉಗಿಬಂಡಿ, ಆಮೇಲೆ ವಿಮಾನ, ಹೆಲಿಕಾಪ್ಟ್ರು, ಒಂದ ಎರಡ. ಈ ಕಾರ್ಗಳು ನೋಡಿದ್ರೆ ಗೊತ್ತಾಗತ್ತೆ, ಒಂದ್ 15 ದಿನಕ್ಕೊಂದು ಬೇರೆ ಬೇರೆ ಮಾಡಲೇ ಬರ್ತಾವ, ಹೊಸ ಹೊಸ ಮಾಡಲೇ ಬರ್ತಾ ಇದ್ದಾವ. ಅಂದಾಗ ಎಷ್ಟು ಉತ್ಪತ್ತಿ ಆಯ್ತು. ಆವಾಗ ಎಲ್ಲರಿಗೂ ಖುಷಿ. ಫ್ರಿಜ್ಜು, ಟಿವಿ, ಟೇಪ್ ರೆಕಾರ್ಡ್, ಒಂದ ಎರಡು, ಆಮೇಲೆ ಮೊಬೈಲ್ ಎಲ್ಲವನ್ನು ತಗೊಳ್ತೀರಿ ಅಂದಾಗ ಇನ್ನೊಂದು ಉತ್ಪತ್ತಿಯಾಗಿದೆ, ಮಾರಕಸ್ತ್ರಗಳು. ಆನಂತರ ಅಟೋಮ್ ಬಾಂಬ್, ಹೈಡ್ರೋಜನ್ ಬಾಂಬ್ ಅನ್ನುವಂತ ಈ ಮಾರಕಸ್ತ್ರಗಳು ಉಪಯೋಗ ಆದಾಗ ಆವಾಗ ಅದು ಯಾರಿಗೆ ಬೇಕು ವಿಚಾರ ಮಾಡಿ.
ಆ ಸಿಟ್ಟಿನ ಕೈಯಲ್ಲಿ ಬುದ್ಧಿಯನ್ನ ಕೊಟ್ಟು ತಾವು ಕುಂತೊಂದು ಸ್ವಿಚ್ ಆನ್ ಮಾಡಿದ್ರು ಅಂದ್ರೆ ಸಾಕು, ಅವ್ರು ಎಲ್ಲಿ ಗುರಿ ಇಟ್ಟಿರ್ತಾರೋ ಅಲ್ಲಿ ಒಂದು ಹುಲ್ಲು ಕಡ್ಡಿ ಬೆಳಿಲಿಕ್ಕೆ ಸಾಧ್ಯವಿಲ್ಲ, ಒಬ್ಬೊಬ್ಬ ಬದುಕಲಿಕ್ಕೆ ಸಾಧ್ಯವಿಲ್ಲ ಅಂದಾಗ ಇಂಥ ಮಾರಕಾಸ್ತ್ರಗಳನ್ನ ನಿಯಂತ್ರಣ ತರಬೇಕಾದ್ರೆ ವಿಜ್ಞಾನಕ್ಕೆ ಸಾಧ್ಯವಿಲ್ಲ. ಉತ್ಪಾದನೆ ಮಾಡ್ಲಿಕ್ಕೆ ಬರುತ್ತೆ, ಅದನ್ನ ನಿಯಂತ್ರಣಕ್ಕೆ ತರಕ್ ಸಾಧ್ಯ ಇಲ್ಲ. ಇದು ನಿಯಂತ್ರಣ ಮಾಡೋರು ಯಾರು? ಅಲ್ಲಿ ಹಾಲಾಹಲ ಉತ್ಪತ್ತಿಯಾದಾಗ ಅದನ್ನ ಕುಡಿದು ರಕ್ಷಣೆ ಮಾಡಿದಂತ ಯೋಗಿ ಶಿವ ಹೇಗೆ ಬರ್ಬೇಕಾಯ್ತೋ ಹಾಗದೇ ರೀತಿ ಇದನ್ನ ಉತ್ಪಾದನೆ ಮಾಡಿದಂತವ್ರಿಗೆ ಸಾಧ್ಯವಿಲ್ಲ. ಇದನ್ನ ರಕ್ಷಣೆ ಮಾಡ್ಬೇಕಾದ್ರೆ ಇದಕ್ಕೆ ಯಾರು ಬೇಕ್ರಿ ಅಂದ್ರೆ ಧರ್ಮ ಎನ್ನುವ ಯೋಗಿನೇ ಬರ್ಬೇಕು. ಸಮಾಧಾನ, ನೆಮ್ಮದಿ, ಸಂತೃಪ್ತಿ ಇದೆಯೋ ಅದಕ್ಕೆಲ್ಲ ಅವಕಾಶವಿಲ್ಲ. ಹೌದಾ ಇಲ್ಲ ವಿಚಾರ ಮಾಡಿ? ಎಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ ಇದೆಯೋ ಅದಕ್ಕೆಲ್ಲ ಅವಕಾಶ ಇದೆಯೇನೋ? ಅವಕಾಶವಿಲ್ಲ. ಅದಕ್ಕೆ ಧರ್ಮ ಎನ್ನುವಂತ ಯೋಗಿನೇ ಬರ್ಬೇಕಾಗತ್ತೆ. ವಿಜ್ಞಾನ ಹೊರ ಜಗತ್ತನ್ನ ನಿಯಂತ್ರಣದಲ್ಲಿ ತಗೊಂಡು ಬಂದ್ರೆ ಧರ್ಮ ಆಂತರಿಕ ಜಗತ್ತನ್ನ ನಿಯಂತ್ರಣದಲ್ಲಿ ತೆಗೆದುಕೊಂಡು ಬರುತ್ತೆ. ಅವಾಗ ಒಬ್ಬ ವ್ಯಕ್ತಿ ಹೇಳ್ತಾ ಇದ್ದಾನೆ, ವಿಜ್ಞಾನ ಹೊರಗಿನ ಜಗತ್ತನ್ನ ನಿಯಂತ್ರಣ ತಂದ್ರೆ ಅಧ್ಯಾತ್ಮ ಇದೇನ್ ಮಾಡತ್ತೆ? ಆಂತರಿಕ ಜಗತ್ತನ್ನ ನಿಯಂತ್ರಣ ತರ್ಲಿಕ್ಕೆ ಸಾಧ್ಯ ಉಂಟು. ಈಗ ಕಾರ, ಈಗ ಪಕ್ಕಕ್ಕೆ ನಿಂತಾವ್ ಸಾಕಷ್ಟು ಕಾರ್, ಕಾರಿಗೆ ಎರಡು ಎರಡು ಹೆಡ್ ಲೈಟ್ಗಳು, ದೊಡ್ಡ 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 ಹೆಡ್ ಲೈಟ್. ನಾವು ಪ್ರವಾಸ ಮಾಡ್ತಾ ಇದ್ದೀರಾ ನೀವೆಲ್ಲ, ದಾರಿ ತೋರಿಸ್ತಾ ಇದ್ದಾವೆ, ದಾರಿ ತೋರಿಸ್ತಾ ಇದ್ದಾವೆ. ಇದ್ದಕ್ಕಿದಂಗೆ ಅಲ್ಲಿ ಕಾಡು, ಬೀದಿ ಲೈಟು ಇಲ್ಲ. ಆ ಸಂದರ್ಭದಲ್ಲಿ ಏನಾಗ್ಬಿಡ್ತು ಏನಂದ್ರೆ ನಿಂತು ಬಿಡ್ತು ಗಾಡಿ. ಗಾಡಿ ನಿಂತ ತಕ್ಷಣ ಡ್ರೈವರ್ ಏನ್ ಮಾಡ್ತಾರೆ? ಬಾನೆಟ್ ಓಪನ್ ಮಾಡ್ತಾರೆ. ಬಾನೆಟ್ ಓಪನ್ ಮಾಡಿ ಸಣ್ಣ ಪುಟ್ಟ ರಿಪೇರಿಯನ್ನ ಮಾಡಿಸ್ಕೊಳ್ತಾರೆ. ಸಣ್ಣ ಪುಟ್ಟ ರಿಪೇರಿಯನ್ನ ಮಾಡಿಸ್ಕೊಂಡ್ಬಿಟ್ಟು ಅವಾಗ ಏನ್ ಮಾಡ್ತಾರೆ, ಮುಂದೆ ಗಾಡಿ ತಗೊಂಡು. ಈ ರಿಪೇರಿ ಮಾಡ್ಕೊಳ್ಬೇಕಾದ್ರೆ ಹೆಡ್ಲೈಟ್ ಉಪಯೋಗ ಆಗ್ತವೇನ್ರಿ? ಈ ಹೆಡ್ಲೈಟ್ ಉಪಯೋಗ ಆಗೋದಿಲ್ಲ ಕಾರಿಂದು. ಅವಾಗ ಬೀದಿ ತೋರ್ಸೋವಷ್ಟೇ, ರಸ್ತೆ ತೋರ್ಸೋವಷ್ಟೇ. ಆದ್ರೆ ಬಾನೆಟ್ ಒಳಗ ಬಾನೆಟ್ ಲೈಟ್ ಅಂತ ಒಂದಿರತ್ತೆ, ಚಿಕ್ಕದಿರತ್ತೆ. ಆ ಬಾನೆಟ್ ಲೈಟ್ ಆನ್ ಮಾಡ್ಕೊಂಡು ಡ್ರೈವರ್ ಏನ್ ಮಾಡ್ತಾರೆ, ಅದನ್ನ ರಿಪೇರಿ ಮಾಡ್ಕೊಳ್ತಾರೆ. ಮತ್ ಮುಂದೆ ಸ್ವಲ್ಪ ಪ್ರವಾಸ ಮಾಡಿ ಮತ್ತಲ್ಲಿ ಗ್ಯಾರೇಜ್ಗೆ ಬಿಡ್ತಾರೆ. ಆ ಪ್ರಶ್ನೆ ಬೇರೆ. ಹಾಗದೇ ರೀತಿ ದೇವರು ನಮಗೆ ಏನ್ ಮಾಡಿದಾನೆ, ಶರೀರ ಎನ್ನುವಂತ ಈ ಕಾರಿಗೆ ಎರಡು ಹೆಡ್ಲೈಟ್ ಕೊಟ್ಟಿದ್ದಾರೆ. ಇಡೀ ಜಗತ್ತನ್ನ ನೋಡ್ತಾ ಇದೀವಿ, ಎರಡು ಹೆಡ್ಲೈಟ್ ಅದಾವ, ಪವರ್ಫುಲ್ ಹೆಡ್ಲೈಟ್ ಅದಾವ. ಯಾವ್ದ್ರಿ? ಕಣ್ಣು. ಹೌದಿಲ್ಲ? ನಮ್ಮ ಕಣ್ಣು ಎನ್ನುವಂತ ಎರಡು ಹೆಡ್ಲೈಟ್ ಕೊಟ್ಟಿದ್ದಾರೆ. ಎಲ್ಲವನ್ನು ನೋಡ್ತಾ ಇದೀವಿ. ಅವ್ರು ಹಾಗದಾರೆ, ಇವ್ರು ಹೀಗಿದ್ದಾರೆ, ಇವ್ರು ಅಂತವ್ರದಾರ, ಇವ್ರು ಇಂಥವ್ರದಾರ ಅಂತೆಲ್ಲ ನೋಡ್ತೀವಿ. ಆದ್ರೆ ನಾನು ಹೇಗಿದ್ದೀನಿ ಗೊತ್ತಾಗೋದು ಬೇರೆಯವ್ರದ್ದು ಗೊತ್ತಾಗತ್ತೆ, ನಮಗ್ ನಮಗ್ ಗೊತ್ತಾಗೋದಿಲ್ಲ. ನಮಗ್ ನಮಗ್ ಗೊತ್ತಾಗ್ಬೇಕಾದಾಗ ಆವಾಗ ಹೇಳ್ತಾರೆ, ನಾವ್ ಎಲ್ಲವನ್ನ ನೋಡ್ತೀವಿ ಹೊರಗಿಂದು, ಆದ್ರೆ ನಮ್ಮನ್ನ ನಾವು ನೋಡ್ಬೇಕು, ನಾವು ಸಾಕ್ಷಾತ್ಕಾರ ಮಾಡ್ಕೋಬೇಕು. ಆತ್ಮ ಸಾಕ್ಷಾತ್ಕಾರ ಮಾಡ್ಕೋಬೇಕಾದ್ರೆ ನಮ್ಗೆ ಇನ್ನೊಂದು ಕಣ್ಣು ಬೇಕು, ಇನ್ನೊಂದು ಲೈಟ್ ಬೇಕು. ಯಾವ್ದು ಲೈಟು? ಜ್ಞಾನದ ಕಣ್ಣು.
ಈ ಜ್ಞಾನದ ಕಣ್ಣನ್ನ ಕೊಡೋರು, ಇದು ಬಾನೆಟ್ ಲೈಟ್ ಒಳಗೆ ಹೆಂಗಿರುತ್ತೋ ಹಾಗಿದು ಜ್ಞಾನದ ಕಣ್ಣನ್ನು ಕೊಡುವವರು ಗುರುಗಳು. ಈ ಚರ್ಮ ಚಕ್ಷುವಿನಿಂದ ದೇವರು ಕಾಣಲಿಕ್ಕೆ ಸಾಧ್ಯವಿಲ್ಲ. ಈ ಭೌತಿಕವಾದ ಕಣ್ಣಿನಿಂದ ಭೌತಿಕ ಜಗತ್ತನ್ನು ನೋಡ್ತಾ ಇದ್ದೀವಿ, ಆದ್ರೆ ಆತ್ಮಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಇಲ್ಲಿ ನಾವು ಪಡ್ಕೋಬೇಕಾದಾಗ ನಮಗೆ ಅಲ್ಲೇನ್ ಬೇಕು? ಜ್ಞಾನದ ಕಣ್ಣು ಬೇಕು. ಈ ಜ್ಞಾನದ ಕಣ್ಣನ್ನು ಕೊಡ್ಬೇಕಾದ್ರೆ ಗುರು ನಮ್ಗೇನ್ ಮಾಡ್ತಾರೆ? ಮಾರ್ಗದರ್ಶನ ಮಾಡ್ತಾರೆ. ನಮ್ಮ ಗುರು ಜ್ಞಾನದ ಕಣ್ಣನ್ನ ಕೊಟ್ಟಾಗ ಯಾವ ಶಿಷ್ಯನು ತನ್ನ ಗುರುವಿನಿಂದ ದೀಕ್ಷೆ ಅನುಗ್ರಹವನ್ನು ಪಡೆದುಕೊಂಡು ಸಾಧನೆ ಮಾಡ್ತಾನ, ಅವನು ಖಂಡಿತ ಒಂದಿಲ್ಲ ಒಂದು ದಿವಸ ಪರಮಾತ್ಮನ ಅನುಗ್ರಹವನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಉಂಟು. ಹೇಗೆ? ಬಹಳ ಜನ ಇದೀವಿ ನಾವು ಅಂದ್ರೆ ಅದಕ್ಕೆ ಸಮಾಜ ಅನ್ನೋಲ್ಲ. ಹೇಗೆ ಅಂದ್ರೆ, ಈಗ ಇಲ್ಲೊಂದು ಸೈಟ್ ಅಲ್ಲಿ ಮಳಲಿದೆ, ಮಣ್ಣಿದೆ, ಇಟ್ಟಂಗಿ ಇದೆ, ಕಲ್ಲಿದೆ, ಒಂದು ತೊಟ್ಟಿಯಲ್ಲಿ ನೀರಿದೆ, ಒಂದು ರೂಮ್ ಕಟ್ಟಿದ್ದಾರೆ, ಆವಾಗ ಅದರೊಳಗೆ ಸಿಮೆಂಟ್ ಇದೆ. ಇದಕ್ಕೆ ನೀವು ಭವನ ಅಂತೀರೇನು, ಮನೆ ಅಂತೀರೇನು? ಇಲ್ಲ. ಆದ್ರೆ ಅವೆಲ್ಲವನ್ನೂ ತೆಗೆದುಕೊಂಡು ನೀವು ಕಟ್ಟಿದಾಗ, ಸುವ್ಯವಸ್ಥಿತವಾಗಿ ಕಟ್ಟಿದಾಗ ಅದೊಂದು ಬಿಲ್ಡಿಂಗ್ ಅನ್ಸ್ಕೊಳ್ತಾ ಇದೆ. ಹೌದಾ ಇಲ್ರಿ? ವಿಚಾರ ಮಾಡ್ರಿ. ಮಣ್ಣಿದ್ದು ಮಾತ್ರಕ್ಕೆ, ಉಸುಕು ಮಳಲಿದ್ದು ಮಾತ್ರಕ್ಕೆ, ಇಟ್ಟಂಗಿ ಇದ್ದು ಮಾತ್ರಕ್ಕೆ ಅದು ಮನ ಅನ್ಸ್ಕೊಳ್ಳೋದಿಲ್ಲ. ನೀರಿನ ಸಹಾಯದಿಂದ ಇದನ್ನೆಲ್ಲ ನಾವು ಕಟ್ಟಿದಾಗ ಅದು ಒಂದು ಬಿಲ್ಡಿಂಗ್ ಅನ್ಸ್ಕೊಳತ್ತೆ, ಒಂದ್ ಮನೆ ಅನ್ಸ್ಕೊಳತ್ತೆ. ಹಾಗದೇ ರೀತಿಯಲ್ಲಿ ಹೇಳ್ತಾರೆ, ನಾವು ಬಹಳ ಜನ ಇದ್ದೀವಿ ಅಂದ ಮಾತ್ರಕ್ಕೆ ಅದಕ್ಕೊಂದು ಸಮಾಜ ಅನ್ನೋದಿಲ್ಲ. ಈಗ ನೀವು ಮಾರ್ಕೆಟಿಗೆ ಹೋಗ್ತೀರಿ, ಮಾರ್ಕೆಟ್ನಲ್ಲಿ ತುಂಬಾ ಜನ ಇರ್ತಾರೆ. ಆಮೇಲೆ ಬಸ್ ಸ್ಟ್ಯಾಂಡಿಗೆ ಹೋಗ್ತೀರಿ, ಅಲ್ಲಿ ಸಿಟಿ ಬಸ್ ಅಲ್ಲಿ ಬಹಳ ಸಾಕಷ್ಟು ಜನ ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಇರ್ತಾ ಇದ್ದಾರೆ, ರೈಲ್ವೆ ಸ್ಟೇಷನ್ ಅಲ್ಲಿ ಇರ್ತಾರೆ. ಒಬ್ರಿಗೆ ಒಬ್ರು ಸಂಬಂಧ ಇರೋದು, ಸಂಬಂಧ ಇರುತ್ತೇನ್ರಿ? ಯಾರಿಗ್ಯಾರು ಸಂಬಂಧ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಬಹಳ ಜನ ಇದೀವಿ ಅಂದ ಮಾತ್ರಕ್ಕೆ ಅದೊಂದು ಸಮಾಜ ಅನಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ಹೇಳ್ತಾರೆ, ಒಂದು ಸಮಾಜ ಅನ್ಸ್ಕೋಬೇಕಾದ್ರೊಳಗೆ ಭಾವೈಕ್ಯತೆ, ಸೌಹಾರ್ದತೆ, ಪ್ರೇಮಮಯ ವಾತಾವರಣ ಮತ್ತು ಒಗ್ಗಟ್ಟು ಇದ್ದಾಗ ಮಾತ್ರ ಅದೊಂದು ಸಮಾಜ ಅನ್ಸ್ಕೊಳ್ಳಿಕ್ಕೆ ಸಾಧ್ಯ. ಅದಕ್ಕೆ ಇವೆಲ್ಲ ಕೂಡಿಸ್ಬೇಕಾದ್ರೆ ಪ್ರೀತಿ ಅನ್ನುವ ನೀರಿರ್ಬೇಕು.